ಹಾಯ್ ಫ್ರೆಂಡ್ಸ್, ನಮಸ್ಕಾರ. ರಾಜು ತೋಟಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಈಗ ಎಲ್ಲರೂ SSC GD result key answer ಬಂದಿದೆ. ಎಲ್ಲರೂ ನೋಡ್ಕೊಂಡ್ರಿ, ಎಲ್ಲರಿಗೂ ಚೆನ್ನಾಗಿ ಮಾರ್ಕ್ಸ್ ಬಂದಿದೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಾಗಿ ಇನ್ನು ಏನು ಕೆಲವೇ ದಿನ ಬಾಕಿ ಉಳಿದಿದೆ. ಏನಪ್ಪ ಅಂತಂದ್ರೆ, ಫಿಸಿಕಲ್ ಇನ್ನೂ ಬಹಳಷ್ಟು ದಿನ ಬಾಕಿ ಇದೆ. ಅಂದ್ರೆ ಏನು, ಇನ್ನೂ ಟೈಮ್ ಇದೆ. ಅದಕ್ಕೆ ಫಿಸಿಕಲ್ಗೆ ಹೋಗುವಾಗ ಡಾಕ್ಯುಮೆಂಟ್ ಯಾವ ರೀತಿ ಏನು ಒಯ್ಯಬೇಕು, ಯಾವ ರೀತಿ ಬೇಕು, ನಿಮ್ಮ ಪ್ರತಿಯೊಂದೊಂದು ಪಾಯಿಂಟ್ ಟು ಪಾಯಿಂಟ್ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಕರೆಕ್ಟಾಗಿ ನೋಡಿರಿ. ನಿಮ್ಗೆ ಫಿಸಿಕಲ್ಗೆ ಹೋಗುವಾಗ ಡಾಕ್ಯುಮೆಂಟ್ಸ್ ಯಾವ ಒಯ್ಬೇಕಪ್ಪ ಅಂತಂದ್ರೆ, ಫಸ್ಟ್ ಆಲ್ ಒಂದೇದು ಫಿಸಿಕಲ್ ಅಡ್ಮಿಟ್ ಕಾರ್ಡ್ ಬೇಕು. ಫಸ್ಟ್ನೇದು ಏನು ಬೇಕು? ಫಿಸಿಕಲ್ ಅಡ್ಮಿಟ್ ಕಾರ್ಡ್ ಬೇಕು. ನೆಕ್ಸ್ಟು ಫಿಸಿಕಲ್ ಅಡ್ಮಿಟ್ ಕಾರ್ಡ್ ಅದು ಕಲರ್ ಪ್ರಿಂಟ್ ಬೇಕು. ಕಲರ್ ಪ್ರಿಂಟ್ ಇದ್ದರೆ ಅವ್ರು ಅಲೌ ಮಾಡ್ತಾರೆ. ನೆಕ್ಸ್ಟು ನಿಮ್ದು ಒಂದು ID proof ಬೇಕು. ID proof ಅಂದ್ರೆ ಒಂದು ಆಧಾರ್ ಕಾರ್ಡ್ ಇರ್ಬೋದು, ಒಂದು ಪ್ಯಾನ್ ಕಾರ್ಡ್ ಇರ್ಬೋದು, ನೆಕ್ಸ್ಟ್ ನಿಮ್ದು ಒಂದು ವೋಟ್ರ್ ID ಇರ್ಬೋದು, ಯಾವ್ದಾರ ಒಂದು ಅದೇನು ಏನಿರಬೇಕು, ಒಂದು ID proof ಇರಬೇಕು. ನೆಕ್ಸ್ಟ್ ತರ್ಡ್ ಒನ್ ಬರೋದು 10th marks card. 10th marks card ಬರಬೇಕು, ಅದು ಒರ್ಜಿನಲ್ ಇರಬೇಕು, ಒರ್ಜಿನಲ್ ಇರಬೇಕು. ಅದು ನಿಮ್ದು ಒಂದು ID proof ಒಳಗೆ ಒಂದು ಈಗ ಫಿಸಿಕಲ್ ಅಡ್ಮಿಟ್ ಕಾರ್ಡ್ ಒಳಗೆ ಇರ್ತೈತಿ, ಒಂದು ಏನೋ ಇರ್ತೈತಿ, ಒಂದು ನೇಮ್, ಮಿಡಲ್ ನೇಮ್ ಇದ್ರೆ ಇರ್ತೈತಿ, ಸರ್ ನೇಮ್ ಈಗ ಇಲ್ಲ ಹೆಸರು ಇಲ್ಲ ಸರ್ ನೇಮ್ ಅಷ್ಟೇ ಇರ್ತೈತಿ, ಇಲ್ಲ ನಿಮ್ಮ ಫಾದರ್ ನೇಮ್ ಏನಾರು ಒಂದು ಒಬ್ಬೊಬ್ರದ್ದು ಆ ಫಾದರ್ ನೇಮ 10th marks card ಒಬ್ಬೊಬ್ರು ಇರ್ತೈತಿ. ಅದಕ್ಕೆ 10th marks card original ಕೇಳ್ತಾರೆ. ಈಗ ID card ಏನು ಇರ್ತೈತಿಲ್ಲ, ತಿದ್ದುಪಡಿ ಮಾಡ್ಕೋರಿ. ಈಗ ಇನ್ನೂ ಟೈಮ್ ಐತಿ, ತಿದ್ದುಪಡಿದು ಮಾಡ್ಕೋರಿ. ನೆಕ್ಸ್ಟ್ ಅಲ್ಲಿ ನಿಮಗೆ ಬೇಕಾಗಿರೋದು ಫೋಟೋ, ಕಲರ್ ಫೋಟೋ ಬೇಕು. ಅಲ್ಲಿ 10ರಿಂದ 12 ಫೋಟೋ ಬೇಕು. ಯಾಕಂದ್ರೆ ಅದಕ್ಕೆ ಇದಕ್ಕೆ ಫೋಟೋ ಕೇಳ್ತಾರೆ, ಫೋಟೋ ಬೇಕು. ನೆಕ್ಸ್ಟ್ ಇನ್ನೊಂದು ನಿಮ್ಗೆ SC ST ಏನು ಮರಾಠ ಇದಾರಲ್ಲ, ಇವ್ರಿಗೆ ಚೆಸ್ಟ, ಹೈಟ, ವೇಟ ಏನು ಕನ್ಸೆಷನ್ ಐತ್ಲೆ, ಅವರು ಕೂಡ ಇಂಗ್ಲೀಷ್ ಕಾಸ್ಟ್ ಸರ್ಟಿಫಿಕೇಟ್ ಬೇಕು. ನೆಕ್ಸ್ಟು ಒಂದು ವೇಳೆ ಸ್ಪೆಲ್ಲಿಂಗ್ ಮಿಸ್ಟೇಕದು ಆಗಿರ್ತಾವೆ ನಿಮ್ಮ, ಈಗ ಸ್ಪೆಲ್ಲಿಂಗ್ ಮಿಸ್ಟೇಕದು ಇನ್ನೂ ಟೈಮಿಂಗ್ ಐತಿ, ಎಲ್ಲರೂ ಈಗ ತಿದ್ದುಪಡಿ ಎಲ್ಲ ಎಡಿಟಿಂಗ್ದು ಎಲ್ಲ ಮಾಡಿಸ್ಕೋರಿ ಕರೆಕ್ಟ್. ನೆಕ್ಸ್ಟು ನಿಮ್ಗೆ ಇದಕ್ಕೆ ಫಿಸಿಕಲ್ ಎಲ್ಲಿ ಬರ್ತಾವಪ್ಪ ಅಂತಂದ್ರೆ, ಇದು ಫಿಸಿಕಲ್ ಸೆಂಟ್ರ್ ಎಲ್ಲೆಲ್ಲಿ ಬರ್ತಾವಪ್ಪ ಅಂತಂದ್ರೆ, ಬೆಂಗಳೂರು ಬರ್ಬೋದು, ಮೈಸೂರು ಬರ್ಬೋದು. ಬೆಂಗಳೂರೊಳಗೆ ಎರಡು ಅದಾವೆ. ಫಸ್ಟ BSF ಒಂದು ಐತಿ, ಅಲ್ಲಿ ಎರಡು ಸೆಂಟ್ರ್ ಅದಾವು. ನೆಕ್ಸ್ಟು ಮೈಸೂರೊಳಗೆ CRPF ಅಂತೇಳಿ ಒಂದು SSC ಒಳಗೆ ನೋಟಿಫಿಕೇಷನ್ ನಿಮ್ಗೆ ಅಲ್ಲಿ ಸೆಂಟ್ರ್ ಹಾಕಿ ಕೊಡ್ತಾರೆ ಫಿಸಿಕಲ್ದ. ಇವೆಲ್ಲ ಅದಾವು SSC ಒಳಗೆ ಬೆಂಗಳೂರ್ದಾಗ ಎರಡು ಇವು ಬರ್ತಾವೆ. ನೆಕ್ಸ್ಟ್ ನಿಮ್ಗೆ ಇದ್ರ ಬಗ್ಗೆ ಇನ್ನೂ ಏನು ತಿಳಿದಿಲ್ಲಪ್ಪ ಅಂತಂದ್ರೆ ಡಾಕ್ಯುಮೆಂಟ್ಸ್ ಬಗ್ಗೆ ನನಗೆ ಕಮೆಂಟ್ ಮೂಲಕ ಕಳಿಸ್ರಿ, ನಾನು ಕಮೆಂಟ್ ಮೂಲಕ ಹೇಳ್ತೀನಿ. ನಿಮಗೆ physical admit card colour print ಬೇಕತ್ತೀನಿ, ಮತ್ತು ಒಂದು 10ರಿಂದ 12 ಫೋಟೋ ಬೇಕತ್ತೀನಿ, ಇಂಗ್ಲೀಷ್ ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಬೇಕತ್ತೀನಿ. ನೆಕ್ಸ್ಟ್ ನಿಮ್ಮದು ಆಧಾರ್ ಕಾರ್ಡ್ ಒಂದು ಏನೋ ID proof ಬೇಕು, ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು. ನೆಕ್ಸ್ಟ್ ನಿಮ್ದು ಏನೋ ಒಂದು ವೋಟ್ರ್ ID ಆಗಿರ್ಬೋದು. ನೆಕ್ಸ್ಟ್ ನಿಮ್ಮದು SSLC marks card ಬೇಕು.
ಇಷ್ಟು ಬೇಕು. ಇನ್ನು ಮತ್ತು ನಾ ಮಾಡುವಂಥ ವಿಡಿಯೋ ಇದ್ರ ಬಗ್ಗೆ ನಾವೊಂದು ಹಿಂದೆ ವಿಡಿಯೋ ಕೂಡ ಮಾಡೀನಿ, ಒಂದರಿಂದ ಎರಡು ವಿಡಿಯೋ ಕೂಡ ಮಾಡೀನಿ. ಅಲ್ಲಿ ಕೂಡ ನಿಮ್ಗೆ ಡಾಕ್ಯುಮೆಂಟ್ಸ್ SSC physical ಹೋಗುವಾಗ ಯಾವ ರೀತಿ ಡಾಕ್ಯುಮೆಂಟ್ಸ್ ಒಯ್ಬೇಕು ಅನ್ನೋದು ನಿಮಗೆ ಹಿಂದಿನ ವಿಡಿಯೋದಲ್ಲಿ ತಿಳಿಸಿಕೊಟ್ಟೇನೆ. ಈಗ ಸುಮ್ಮ ನಿಮಗೆ ಇನ್ನೊಂದು ಏನೋ ಇರಲಿ ಅಂತೇಳಿ ಫಿಸಿಕಲ್ಗೆ ಸುಮ್ ಒಂದು ವಿಡಿಯೋ ಮಾಡಿ ಹಾಕಾಕ್ತೀನಿ. ನೆಕ್ಸ್ಟ್ ನಾ ಮಾಡುವಂಥ ವಿಡಿಯೋ ಯಾವುದಪ್ಪ ಅಂತಂದ್ರೆ, ಈಗ ಕರ್ದಾರಲ್ಲ RPF ಅಂತೇಳಿ, ಅದಕ್ಕೆ ಡಾಕ್ಯುಮೆಂಟ್ಸ್ ಯಾವ ರೀತಿ ಬೇಕು ಅಪ್ಲಿಕೇಶನ್ ಹಾಕಕ್ಕೆ, ಆ ವಿಡಿಯೋ ಮಾಡಿ ನಿಮಗೆ ಮುಂದಿನ ವಿಡಿಯೋದಲ್ಲಿ ನಾ ಸಿಗೋಣ. ಎಲ್ಲರಿಗೂ all the best, thank you, Jai Hind, Jai Karnataka ಮಾತೆ.